ಎಲ್ರಿಗೆ ನಮಸ್ಕಾರ. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕದಾಗ ಮಳೆಗಾಲದಾಗ ಸಿಗುವಂಥ ಒಂದು ವೆಜಿಟೇಬಲ್ ಅಂತ ಹೇಳ್ಬೋದು. ಇದನ್ನು ನಾನು ತುಂಬ ತೆಗೆದು ಸ್ವಚ್ಛಂಗೆ ತೊಳೆದು ಈ ರೀತಿಯಾಗಿ ನಾನು ಎಣ್ಣೆ ಹಾಕಿ ಸ್ವಲ್ಪ ಒಂದು ಐದು ನಿಮಿಷ ಹುರ್ಕೋಬೇಕು. ಇದು ಭಾಳ ರುಚಿಯಾಗಿರುತ್ತದೆ ಹಾಗೂ ಇದು ಶುಗರ ಬಿ ಪಿ ಇದ್ದವ್ರಿಗೆ ಭಾಳ ಚಲೋ. ಇದು ನಾವು ರೊಟ್ಟಿ, ಚಪಾತಿ ಅಥವಾ ನೀವು ಅನ್ನಕ್ಕೆ ಜೊತೆಗೆ ಸೈಡ್ ಡಿಶ್ ಆಗಿ ಬಳಸ್ಕೋಬೋದು. ನೋಡಿರಿ, ನಾ ಈ ರೀತಿ ಹುರ್ಕೊಂಡಿನಿ. ಹುರ್ಕೊಂಡ್ಮೇಲೆ ಇದಕ್ಕೆ ನಾನು ಬೆಳ್ಳುಳ್ಳಿ ಸ್ವಲ್ಪ ಜೀರಿಗೆ ಕುಟ್ಕೊಂಡು ಹಾಕಿ ಇದ್ರೊಳಗೆ ಹಾಕಿ ಸ್ವಲ್ಪ ಇದ್ರ ಜೋಡಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಖಾರ ಅಂದ್ರೆ ಹಸಿಮೆಣ್ಸಿನ್ಕಾಯಿ ಕುಟ್ಟು ಹಾಕೋಬೋದು, ಇಲ್ಲಪ್ಪ ಅಂದ್ರೆ ನೀವು ಮಸಾಲೆ ಖಾರ ಅಂತ ಮಾಡ್ತೀವಿ ಅದನ್ನು ಹಾಕೋಬೋದು. ಸ್ವಲ್ಪ ನಾನಿಲ್ಲಿ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿನಿ. ನಮ್ಮ ಸೈಡ್ ಇದನ್ನು ಕರ್ಚಿಕಾಯಿ ಅಂತ ಕರೀತಾರೆ, ನಿಮ್ಮ ಸೈಡ್ ಏನಂತಾರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ನಿಮ್ಮ ಸೈಡ್ ಸಿಕ್ತಂದ್ರೆ ನೀವು ಮಾಡಿ ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡಿ.